ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ನೀವಿದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋಣ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ನೆನಪಿಟ್ಕೊಂಡು ಪ್ರೆಸ್ ಮಾಡಿ. ಪ್ರತಿಯೊಬ್ಬರು ಜೀವನದಲ್ಲೂ ತನ್ನ ಗುರಿನ ತಲುಪಬೇಕಂತೂ ಸಾಕಷ್ಟು ಆಸೆ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಅದೇ ರೀತಿ ನಿಮ್ಮ ಜೀವನದಲ್ಲೂ ನೀವು ಏನೋ ಒಂದು ಗುರಿಗಳನ್ನ ಸಾಧನೆ ಮಾಡ್ಬೇಕಂತ ಆಸೆಗಳು ಕನಸುಗಳನ್ನ ಕಟ್ಕೊಂಡಿರ್ತೀರಲ್ವಾ? ಎಸ್ ಅಂತಾದ್ರೆ ನೀವು ಸಹ ಎಸ್ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಎಷ್ಟೋ ಜನ ಜೀವನದಲ್ಲಿ ಆಸೆಗಳು ಕನಸುಗಳು ಪ್ರತಿಯೊಂದು ಕಟ್ಕೊಂಡು ತನ್ನ ಗುರಿನ ಸಾಧನೆ ಮಾಡಕ್ಕೆ ಹೋಗ್ತಿರ್ತಾರೆ. ಅಂತ ಒಂದು ಸನ್ನಿವೇಶದಲ್ಲಿ ತಾನು ಮಾಡುವಂತ ಕೆಲಸದಲ್ಲಿ ಸಣ್ಣ ಪುಟ್ಟ ತಪ್ಪುಗಳ ಏನೋ ಏನೋ ತಿಳಿದೇ ವಿಚಾರ ತಪ್ಪು ಮಾಡಿ ಆ ಕೆಲಸ ವಿಫಲ ಆದಾಗ, ಸೋತಾಗ ಎಷ್ಟೋ ಜನ ನಮ್ಮ ಸುತ್ತಮುತ್ತ ಇರುವ ಜನ ನಮ್ಮನ್ನ ಆಡ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಾರೆ. ಬೇರೆಯವ್ರು ನಮ್ಮ ಆಡ್ಕೊಂಡಾಗ ಎಷ್ಟು ನೋವಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದೇ ನಮ್ಮವರೇ ನಮ್ಮನ್ನ ಆಡ್ಕೊಂಡಾಗ, ನಮ್ಗೆ ಅವಮಾನ ಮಾಡಿದಾಗ ಸಾಕಷ್ಟು ಮೆಂಟಲಿ ತುಂಬಾ ನೋವು ಪಡ್ತೀವಿ. ನೀವುಗಳು ಸಹ ನಿಮ್ ಜೀವನದಲ್ಲೂ ಇದೇ ರೀತಿ ಸಿಚುಯೇಷನ್ ಬಂದೋಗಿರ್ಬೋದು. ಅದೇ ರೀತಿ ನೋವುಗಳನ್ನ ನಾವು ನೋವು ಅನ್ಬಿಟ್ಟು, ನಾನ್ ಸೋತೋದೆ ಅನ್ಬಿಟ್ಟು ನಮ್ಮ ಕನ್ಸನ್ನ ನನ್ಸ್ ಮಾಡ್ಕೊಳ್ದೆ ಅಲ್ಲೇ ಬಿಟ್ಬಿಟ್ರೆ ಅವ್ರು ಹೇಳ್ತಾರೆ, ಅವತ್ತೇ ನಾನು ಅವತ್ತೇ ಹೇಳ್ದೆ ಗೊತ್ತಾ, ಇವನ್ ಕೈಲಿ ಮಾಡಕ್ಕಾಗಲ್ಲ ಅನ್ಬಿಟ್ಟು ಮತ್ತೆ ಅವಮಾನ ಮಾಡ್ತಾರೆ, ಮತ್ತೆ ಚುಚ್ಚು ಮಾತಾಡ್ತಾರೆ. ಅದೇ ರೀತಿ ನಮ್ಮ ಕನ್ಸುಗಳನ್ನ ನನ್ಸ್ ಮಾಡ್ಕೊಳಕ್ಕೆ ಇರುವಂತ ಒಂದೇ ದಾರಿ ಯಾವ್ದಂತಾರೆ, ಯಾರ್ಯಾರು ಯಶಸ್ವಿ ಆಗಿದ್ದಾರೆ ಅವ್ರು ನೋಡಿ ನಾನು ಕಲ್ತಿದ್ದು never evergiveup ಅಂತೆ. ಸ ಎಲ್ಲರಲ್ಲೂ never evergiveup ಮಾಡಿರ್ತಾರೆ. ಯೋಚನೆ ಮಾಡಿ, ಯಾರ್ಯಾರು ಯಶಸ್ವಿ ವ್ಯಕ್ತಿ ವ್ಯಕ್ತಿ ಆಗಿದ್ದಾರೆ, ಒಂದೇ ಸಲ ಗೆದ್ಬಿಟ್ರಾ? ಇಲ್ಲ. ಒಂದೇ ವರ್ಷದಲ್ಲಿ ಗೆದ್ಬಿಟ್ರಾ? ಇಲ್ಲ. ಸಾಕಷ್ಟು ವರ್ಷಗಳ ಪ್ರತಿಫಲ, ಅವರ ಶ್ರಮ ಹಾಕಿದ ಮಾತ್ರಕ್ಕೆ ಗೆದ್ದಿರೋದು. ನೀವು ಸಹ ನಿಮ್ಮ ಜೀವನದ ಎಂಥದೇ ಸಿಚುವೇಶನ್ ಇರಲಿ, ಎಂಥದೇ ಪರಿಸ್ಥಿತಿ ಇರಲಿ, ನೀವು ಇವತ್ತು ಡಿಸೈಡ್ ಮಾಡಿದೆ ಆದ್ರೆ ನಿಮ್ಮ ಜೀವನನ ಮತ್ತೆ ಕಟ್ಕೋಬಹುದಂತೆ. ದೊಡ್ಡ ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯಗಳು ಸೃಷ್ಟಿಯಾಗಿರೋದು ಹತ್ತೈದು ವರ್ಷ ಎಫರ್ಟ್ ಹಾಕಿ ಸೋತಿ ಬಿದ್ದಿ ಎದ್ದಿ ಆದ್ಮೇಲೆ ಗೆದ್ದಿರೋದು. ಥಾಮಸ್ ಆಲ್ವಾ ಎಡಿಸನ್ ನಿಮ್ಗೆಲ್ಲರಿಗೂ ಗೊತ್ತಿದೆ. ಥಾಮಸ್ ಆಲ್ವಾ ಎಡಿಸನ್ ಹತ್ತು ಸಾವಿರ ಸಲಿ ಸೋತಿದ್ದಾರೆ. ಹತ್ತು ಸಾವಿರ ಒಂದನೇ ಸಲ ಬಲ್ಬ್ನ ಕಂಡಿಡಿದ್ರು. ಆ ವ್ಯಕ್ತಿ ಏನಾದ್ರು ನಾ ಹತ್ತು ಸಲ ಸ ಹತ್ತು ಸಾವಿರ ಸಲ ಸೋತೋಗ್ಬಿಟ್ಟಿದ್ದೀನಿ ಅನ್ಬಿಟ್ಟು ಗಿವ್ ಅಪ್ ಮಾಡ್ಬಿಟ್ಟಿದ್ರೆ ಇವತ್ತು ಬಲ್ಬ್ನ ಕಂಡಿಡಿಯಕ್ ಆಗ್ತಿರ್ಲಿಲ್ಲ. ಇವತ್ತು ಯಾರ ಸೈಂಟಿಸ್ಟ್ ಏನೇನ್ ಕಂಡಿಡಿದಿದ್ದಾರೆ ನೋಡಿ, ಪ್ರತಿಯೊಂದು ವಿಚಾರ ಇನ್ಕ್ಲೂಡಿಂಗ್ ಸ್ಮಾರ್ಟ್ ಫೋನ್ ಆಗಿರ್ಬೋದು, ಪ್ರತಿಯೊಂದು ರಾಕೆಟ್ ಲಾಂಚ್ ಆಗಿರ್ಬೋದು, ಯಾರು ಒಂದೇ ಸಲ ಗೆದ್ದಿಲ್ಲ. ಸಾಕಷ್ಟು ವಿಚಾರ ಸೋತ ಮೇಲೆ, ಸಾಕಷ್ಟು ಫಾರ್ಮುಲಾ ಸೋತ್ ಮೇಲೆ ಒಂದು ಫಾರ್ಮುಲಾ ಯಾವ್ದೋ ಒಂದು ಗೆಲ್ಲುತ್ತಲ್ಲ, ಆ ಒಂದು ಫಾರ್ಮುಲಾ ಬಗ್ಗೆನೆ ಈ ಜಗತ್ತು ಮಾತಾಡೋದು.
ಯಾವಾಗ ನಾವು ಸೋಲ್ತೀವಿ ಅದ್ರ ಬಗ್ಗೆ ಜನ ಸಾಕಷ್ಟು ಅವಮಾನ ಮಾಡ್ತಾರೆ, ಚುಚ್ಚು ಮಾತಾಡ್ತಾರೆ, ಪ್ರತಿಯೊಂದು ನಡೀತದೆ. ಆ ಯಾವಾಗ ಒಂದು ಸಲ ನಾವು ಗೆಲ್ತೀವಿ ನೋಡಿ, ಆವಾಗ ನಮ್ಮ ಈ ಸೋಲೆಲ್ಲ ಮರ್ತೋಗ್ಬಿಟ್ಟು ಜನ ಮಾತಾಡೋದು ನಮ್ಮ ಗೆಲುವಿನ ಬಗ್ಗೆ ಮಾತ್ರ. ನಾವು ಫೋಕಸ್ ಮಾಡ್ಬೇಕಾಗಿರೋದು ಜನ ಏನಂತಾರೆ ಅಂತಲ್ಲ, ನಾವು ನಮ್ಮ ಬಗ್ಗೆ ಏನ್ ಅನ್ಕೋತಾ ಇದೀವಿ ತುಂಬಾ ಇಂಪಾರ್ಟೆಂಟ್. ಸಾವಿರ ಜನ ಸಾವಿರ ನಮ್ಮ ಬಗ್ಗೆ ಏನ್ ಅನ್ಕೋತಾರೆ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ನಿಮ್ ಬಗ್ಗೆ ನೀವೇನ್ ಅನ್ಕೋತಾ ಇದೀರಾ ತುಂಬಾನೇ ಇಂಪಾರ್ಟೆಂಟು. ಹೊರಗಡೆ ಪ್ರಪಂಚ ಸಾಕಷ್ಟು ಜನ ಏನೇನೋ ಮಾತಾಡ್ತಿರ್ತಾರೆ, ಏನೇನೋ ಮಾತಾಡ್ತೀನಿ, ನಿಮಗೆ ಕೆಟ್ಟದಾಗ ಮಾತಾಡಕ್ಕೆ, ನೀವು ಒಳ್ಳೇದ್ ಮಾತಾಡ, ಅದ್ರಲ್ಲಿ ಯಾವ್ದು ಕಿವಿಗೆ ಹಾಕೊಳ್ಕೋಬೇಡಿ. ನಿನ್ ಬಗ್ಗೆ ನಿನ್ ಇನ್ನರ್ ವಾಯ್ಸ್, ನಿನ್ ಒಳಗಡೆ ಇರುವಂತ ವ್ಯಕ್ತಿ ಮಾತಾಡ್ತಿರ್ತಾರೆ. ಪ್ಯೂರಿಟಿ ಆಫ್ ಸೋಲ್ ಅಂತಂದ್ರೆ ಯಾವ್ದಂದ್ರೆ ನಿನ್ ಬಗ್ಗೆ ನೀನ್ ಏನ್ ಅನ್ಕೋತಿದಿ ಒಂದನೇದು. ಎರಡನೇದು ನಿನ್ ಮನ್ಸಾಕ್ಷಿ ಹೇಳ್ತಿರುತ್ತೆ, ಎಸ್ ಇದನ್ನ ಮಾಡು ಅಂತ ಹೇಳ್ತಿರುತ್ತೆ, ಇಲ್ಲ ಇದ್ ತಪ್ಪು ಅಂತ ಹೇಳ್ತಿರುತ್ತೆ. ಆ ಇನ್ನರ್ ವಾಯ್ಸ್ ನ ನೀವು ಕೇಳಿಸ್ಕೊಳ್ಳೋ ಪ್ರಯತ್ನ ಪಟ್ಟಾಗ ನಮ್ಮ ಲೈಫು ನೆಕ್ಸ್ಟ್ ಲೆವೆಲ್ ಹೋಗಕ್ಕೆ ರೆಡಿ ಆಗಿರುತ್ತೆ. ಅದೇ ರೀತಿಯಂತ ಸಿಚುವೇಶನ್ ಪ್ರತಿಯೊಂದು ವಿಚಾರದಲ್ಲೂ ನೀವುಗಳು ಫೇಸ್ ಮಾಡಿ ಬಂದಿದ್ದೀರಾ ಅನ್ಕೊಂಡಿದ್ದೀನಿ. ಇದೇ ರೀತಿ ಲೈಫ್ ಬಗ್ಗೆ ಮತ್ತೆ ನೆಕ್ಸ್ಟ್ ಬರುವಂತ ಸೀರೀಸ್ ಅಲ್ಲಿ ಫೈನಾನ್ಷಿಯಲ್ ಸೀರೀಸ್ಗಳ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೈಫ್ ಸೀರೀಸ್ಗಳ ಬಗ್ಗೆ ನಾನು ಇದ್ರ ಬಗ್ಗೆ ಮಾತಾಡಕ್ ಹೋಗ್ತಾ ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ. ಇದೇ ರೀತಿ ಮತ್ತಷ್ಟು ಮಾಹಿತಿ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಮತ್ತೊಂದು ಎಪಿಸೋಡ್ ಸಿಗ್ತೀನಿ. ಅಲ್ಲಿ ತನಕ ಅಂತರಾಳದಿಂದ ಧನ್ಯವಾದಗಳು.